ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಬಾ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಬಾ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಬಾ ನನ್ನ ಶಾಕುಂತಲೆ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is proposes, but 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 God disposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಬಾ ನನ್ನ ಶಾಕುಂತಲೆ.
ಪ್ರಿಯ, ಇನ್ನು ನಾಟಕ ಬಹಳ ಇದೆ, ಹೋಗೋಣವೇ? ಹಾಗಾದ್ರೆ ನಡೀರಿ. ಲಾ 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 ಲಾ.
ಈಗ ತೃಪ್ತಿ ಆಯಿತು ನನ್ನ ಮನಕ್ಕೆ. ನೀ ಮಾಡಿರುವ ನೃತ್ಯ ನೋಡಿ ಆ ನವಿಲು ನಾಚಿಕೊಂಡಿರಬೇಕು, ಆ ಕೋಗಿಲೆ ಮೌನವಾಗಿರಬೇಕು ಅಲ್ಲವೇ ರಾಣಿ?
ನೋಡಿ, ನನ್ನದೊಂದು ಮಾತು. ಈಗ ನಾನು ನಿಮ್ಮ ಜೊತೆಯಲ್ಲಿರ್ಬೇಕಾದ್ರೆ ಸೂಳೆ ಎಂಬ ಪದ ನನಗೆ ಬಂದಿದೆ ಅಂದ ಮೇಲೆ ಆ ಸೂಳೆ ಎಂಬ ಪಟ್ಟವನ್ನು ತೆಗೆದು ನನ್ನ ಮಡಿಯ ಮಡದಿಯ ಸ್ಥಾನವನ್ನು ಕೊಡಬೇಕಲ್ಲ.
ಇನ್ನು ತಡವಿಲ್ಲ ರಾಣಿ. ಚಂದಿರನಂತ ಚಲುವ ಹೊಂದಿದ ನೀನು ಬಂಗಾರದಂತ ಬದುಕು ಸಾಗಿಸುವಂತೆ ಮಾಡುತ್ತೇನೆ. ನಿನಕ್ಕಿಂತ ಅದಕ್ಕೆ ನಿನ್ನನ್ನು ಅಲ್ಲಿಂದ ಇಲ್ಲಿಗೆ ಕರೆಯಿಸಿದ್ದೇನೆ. ನಿನಕ್ಕಿಂತ ಮೊದಲು ನನಗೂ ಮದುವೆ ಆತುರವಿದೆ. ಇನ್ನು ನಿನ್ನಿಂದ ನನ್ನ ಕಾರ್ಯ ಬಹಳಷ್ಟು ಸಾಧಿಸಬೇಕಿದೆ. ಆ ನಂತರ ನಾವೇ ಈ ಲೋಕದ ಅಮರ ಜೋಡಿ ಪ್ರೇಮಿಗಳು.
ಯಾವರ ಅವನು? ಎಲ್ಲಿದ್ದಾನೆ? ಏನ್ ಮಾಡ್ತಾ ಇದ್ದಾನೆ?
ವರ ಸೂಪರ್, ಅವನ ಹುದ್ದೆ ಸಬ್ ಇನ್ಸ್ಪೆಕ್ಟರ್. ಅವನು ನನ ಅವನು ನನಕ್ಕಿಂತ ನಿನಗೆ ಹೇಳಿ ಮಾಡಿಸಿದ ಮೂರ್ತಿ. ನಿನ್ನ ಸೌಂದರ್ಯದ ಪರಿಚಯ ಎಲ್ಲವನಿಗೆ ತಿಳಿಸಿ ಹೇಳಿದ್ದೇನೆ. ಅವನಿಗೆ ನಿನಕ್ಕಿಂತ ನಿನಕ್ಕಿಂತ ಮೊದಲು ಮದುವೆಯ ಆತುರವಿದೆ. ನನಗೆಲ್ಲ ಹೇಳಿ ಮದುವೆ ಸಿದ್ಧತೆಯೂ ಮಾಡಿಕೊಂಡಿದ್ದಾನೆ.
ಅಲ್ಲ, ಇನ್ಸ್ಪೆಕ್ಟರ್ ಅಂತ ಹೇಳ್ತಾ ಇದ್ದೀರಾ. ನೀವು ಮಾಡೋ ಕಾರ್ಯಕ್ಕೂ ನಾನು ಮಾಡುವ ಕಾರ್ಯಕ್ಕೂ ಏನಾದರೂ ನೆರವೇರಿದರೆ ಸಾಕು. ಇಲ್ಲ ಅಂದ್ರೆ ಹಳಿ ತಪ್ಪಿದ ರೈಲಿನ ಸ್ಥಿತಿ ಆದಂತೆ ನಮ್ಮ ಜೀವನ ಆಗಬಾರ್ದಲ್ಲ.
<laughs> ಎಲ್ಲವನು ಬಲ್ಲವಳ ಮುಂದೆ ನಾ ಚಿಲ್ಲರನಾಗಿ ಚಾಡಿ ಹೇಳುವುದಿದೆ ಲಾವಣ್ಯ. ಹೆಣ್ಣಾದ ಮಂತರೆಯಿಂದಲೇ ರಾಮಾಯಣ ನಡೆಯಲಿಲ್ಲವೇ? ಕಣ್ಣಿಲ್ಲದ ಧೃತರಾಷ್ಟ್ರದಿಂದ ಮಹಾಭಾರತ ನಡೆಯಲಿಲ್ಲವೇ? ಕಾಲಿಲ್ಲದೆ ಹೇಳುವ ಸೂರ್ಯ ಉದಯನ ರಥ ಓಡಲಿಲ್ಲವೇ? ಇಷ್ಟೆಲ್ಲ ನಿದರ್ಶನ ನಿನ್ನ ಮುಂದಿದ್ದರೂ ನಾನಿನಗೆ ಹೇಳಿಕೊಡಬೇಕೆ?
ಹರಿಹರ ಬ್ರಹ್ಮರಿಂದಲೂ ಆ ದೇವಿ ಸೃಷ್ಟಿಯಾಗಿ ರಾಕ್ಷಸರನ್ನ ಸಂಹಾರ ಮಾಡಿದ್ದು ನಿಮಗೆ ತಿಳಿದಿಲ್ಲ.
ತಕ್ಕ ಉತ್ತರ ಆಗಲಿ. ಈ ನಿನ್ನ ಮೋಹದ ಮಾತಿಗೆ ಆ ಧರ್ಮ ವೀರರನ್ನು ಕೆಡವಿ ಕೈ ಹಿಡಿದ ನಿನ್ನ ಗಂಡನಿಂದ ಆ ಧರ್ಮರಾಜನು ಬೀಲಾಗಿ ಬೀದಿ ಪಾಲಾಗಿಸಿ ಆ ವರಲಕ್ಷ್ಮಿಯನ್ನು ಯಾವ ಕೆಸರಿನ ಮೇಲೆ ಕೂಡದ ಹಾಗೆ ಮಾಡಿ ತೋರಿಸು. ಮತ್ತೆ ನಾನು ನಿನಗೆ ಮುಂದಿನ ಕಂತೆಯನ್ನು ಹೇಳಿಕೊಡುವೆ. ಬಾ, ಹಾಡುತ್ತ ನಿನ್ನ ಮದುವೆ ಮಂಟಪಕ್ಕೆ ಹೋಗೋಣ.
ರವಿವರ್ಮನ ಶ್ಯಾಮಲೆ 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 ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ. ರವಿವರ್ಮನ ಶ್ಯಾಮಲೆ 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 ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ. ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ಚಂದನ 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 ಇದು ರೋಮಾಂಚನ, ಹೇ ಹೇ ಪ್ರೇಮಾಯಣ, ಇದು ರೋಮಾಂಚನ, ಹೇ ಹೇ ಪ್ರೇಮಾಯಣ.